ಶ್ರೀ ಉಮಾ ವಿದ್ಯಾಲಯ ಪುರಸಭೆಯ ಪ್ರೌಢಶಾಲೆಯ ಸಾವಿರದ ಒಂಬೈನೂರ ತೊಂಬತ್ತು ತೊಂಬತ್ತೊಂದನೇ ಸಾಲಿನ ಎಸ್ಎಸ್ಎಲ್ಸಿ ಸ್ನೇಹ ಬಳಗ ಸ್ನೇಹದ ಕಡಲಲ್ಲಿ ತೊಂಬತ್ತೊಂದು ವತಿಯಿಂದ ನೆನಪಿನ ದೋಣಿಯಲ್ಲಿ ಗುರುವಂದನ ಹಾಗೂ ಸ್ನೇಹ ಸಮ್ಮಿಲನ ಕಾರ್ಯಕ್ರಮ ಲಕ್ಷ್ಮೇಶ್ವರ ಪಟ್ಟಣದ ರಂಭಾಪುರಿ ಕಲ್ಯಾಣ ಮಂಟಪದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಮಾಜಿ ಶಾಸಕ ಜಿಎಂ ಮಹಾಂತ ಶೆಟ್ಟರ್ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮದ ಉದ್ಘಾಟನೆಯನ್ನ ಜಿಎಸ್ ಗಡ್ಡದೇವರಮಠ ಮಾಜಿ ಶಾಸಕರು ನೆರವೇರಿಸಿದರು. ಕಾರ್ಯಕ್ರಮದಲ್ಲಿ S V Dholkhed, S G Hiremath, C F Budihal, S C Alagawadi, H M Mulgund, S B Konnur, N D Surenagi, I K Honnappanavar, F H Mudgal, S F Adi, P G Yalavagi, V D Full Bazaar, S H Pujar ರವರನ್ನ ಸನ್ಮಾನಿಸಲಾಯಿತು. ಗುರುವಂದನಾ ಕಾರ್ಯಕ್ರಮದಲ್ಲಿ ಅಗಲಿದ ಗುರುಗಳಿಗೆ ಮತ್ತು ಅಗಲಿದ ಸ್ನೇಹಿತರಿಗೆ ಭಾವಪೂರ್ಣ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು. ಕಾರ್ಯಕ್ರಮದಲ್ಲಿ ಸ್ನೇಹದ ಕಡಲಲ್ಲಿ ತೊಂಬತ್ತು ತೊಂಬತ್ತೊಂದನೇ ಸಾಲಿನ ಎಲ್ಲ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.
ಯಾರೇನು ಕೇಳೋದು ಬೇಡ. ನಾವೆಲ್ಲರೂ ನಾವೇ ಇಲ್ಲೇ ಲೋಕಲ್ ಇದ್ದವರೇ ನಾವು ಮಾಡ್ಕೊಳ್ಳೋಣ. ಮುಂದಿನ ಸಲ ನಾವೇನು ಕೊಡ್ತಾ ಇರ್ತೀವಲ್ಲ, ಅವಾಗ ನಮಗೇನು ಗುರುವಂದನೆ ಕಾರ್ಯಕ್ರಮ ಇರೋದಿಲ್ಲ. ಅವತ್ತಿನ ನಾವು ಟೈಮ್ದಲ್ಲಿ ಮುಂದೆ ಪ್ರತಿ ವರ್ಷವೂ ನಾವು ಇದನ್ನ ಬೆಳೆಸ್ತಾ ಹೋಗೋಣ. ಅವಾಗ ನಾವೆಲ್ಲ ನಮ್ಮ ಮಿತ್ರರ ಮಕ್ಕಳಿಗೆ ಒಂದು ಅಮೌಂಟನ್ನು ಫಿಕ್ಸ್ ಮಾಡೋದ್ರಿಂದ ಅವ್ರ ಶಿಕ್ಷಣಕ್ಕೆ ಒಂದು ಉಪಯೋಗ ಆಗುತ್ತೆ ಅಂತಂದು ಮುಂದಿನ ವರ್ಷದಿಂದ ನಾವು ಆ ಕಾರ್ಯಕ್ರಮವನ್ನು ಖಂಡಿತವಾಗಿ ಹಮ್ಮಿಕೊಂತೀವಿ. ಇನ್ನು ಇದ್ರ ಜೊತೆಯಾಗಿ ನಾವು ಇವತ್ತು ಎಲ್ಲರೂ ಕೂಡಿ ಒಂದು ಚರ್ಚೆಯನ್ನು ನಾವು ಮಾಡಬೇಕಾಗೈತಿ. ಏನು ಮುಂದಿನ ವರ್ಷ ನಾವು ಯಾವ ತಿಂಗಳ ಯಾವ ತಾರೀಕಿಗೆ ನಾವು ಎಲ್ಲರೂ ಒಂದು ಕೂಡೋಣ? ಯಾಕಂದ್ರೆ ಪ್ರತಿ ವರ್ಷವೂ ನಾವು ಎಲ್ಲರಿಗೂ ಬರ್ರಿ ಬರ್ರಿ ಅಂತ ಹೇಳೋದು.
ಭಾಳ ಶಾರ್ಟ್ ಪೀರಿಯಡ್ದಲ್ಲಿ ನಾವು ಎಲ್ಲ ನಮ್ಮ ಫ್ರೆಂಡ್ಸ್ ಸೇರಿಕೊಂಡು ಇದನ್ನು ಆಯೋಜನೆ ಮಾಡಿದ್ದೀವಿ. ನಾವು ಆಯೋಜನೆ ಮಾಡಿದ ನಂತರ ಕೂಡ ಹೆಚ್ಚು ನಮಗೆ ಈ ಒಂದು ಕಾರ್ಯಕ್ರಮದಿಂದ ನಿಮಗೆ ತಿಳಿದು ಬಂದಿರೋದು ಏನು ಅಂತಂದರೆ, ಭಾಳ ಕಡಿಮೆ ಅವಧಿಯಲ್ಲಿಯೂ ಕೂಡ ಇಷ್ಟು ಅಚ್ಚುಕಟ್ಟುತನದಿಂದ ಕೂಡಿದಂಥ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಎಲ್ಲರಿಗೂ ಕೂಡ ಸಂತೃಪ್ತಿ ಕೊಡುವಂಥ ಕೆಲಸ ಏನು ಇದೆಯಲ್ಲ, ಅದು ಬಹಳ ಕಷ್ಟದ ಕೆಲಸ. ಆ ಕಷ್ಟದ ಕೆಲಸವನ್ನ ನಮ್ಮ ಸ್ನೇಹಿತರು, ಇವರಿವರೆನ್ನದೇ ನಾನು ಹೆಸರು ಹೇಳಲಿಕ್ಕೆ ಹೋಗೋದಿಲ್ಲ, ಅವ್ರಿಗೆಲ್ಲರಿಗೂ ಗೊತ್ತಿದೆ. ಯಾರು ಈ ಒಂದು ನಾಲ್ಕು ದಿವಸ ಬಹಳ ಕಷ್ಟಪಟ್ಟಿದ್ದಾರೆ, ಅವರೆಲ್ಲರಿಗೂ ಕೂಡ ನಮ್ಮ ಸ್ನೇಹದ ಕಡಲಲ್ಲಿ ನೈಂಟಿ ಒನ್ ಅವರಿಂದ ಹೃತ್ಪೂರ್ವಕವಾದಂಥ ಕೃತಜ್ಞತೆ ಅರ್ಪಿಸಲಿಕ್ಕೆ ಬಯಸ್ತೇನೆ.
ಹದಿನಾಲ್ಕು ಎಕರೆ ಹೊಲ ಹಿಡಿದು ಇದೇ ಊರಾಗಿದ್ರು ಒಂದು ಏನು ಆಸ್ತಿ ಮಾಡೋಕ್ಕಾಗಿದ್ದಿಲ್ಲ ನನಗೆ. ಈ ಊರಾಗಿದ್ದು ಇಲ್ಲೇ ಇದ್ದು ಒಂದು ಗುಂಟೆ ಜಾಗ ಹಿಡಿಯಕ್ಕಾಗಿದ್ದಿಲ್ಲ. ಹೊಳ್ಳಿ ಲಕ್ಷ ಕೊಕ್ಕುಗಂಟೆ ಹೋಗಿ ಹದಿನಾಲ್ಕು ಎಕರೆ ಹೊಲ ಹಿಡಿದು ಏಳು ಎಕರೆ ನೀರಾವರಿ ಮಾಡಿ ಎಂಟು ಆಕಳ ಕೃಷಿ ಅಂತ ಹೊಳ್ಳಿ ಇಲ್ಲೇ ಲಕ್ಷ್ಮೇಶ್ವರ ಊರಾಗ ಎರಡು ಗುಂಟೆ ಜಾಗ ಹಿಡ್ದೀನಿ. ಅಲ್ಲಿ ಇಲ್ಲೇ ಇದ್ದು ಹಿಡಿಯೋಕ್ಕಾಗಿಲ್ಲ. ಹಳ್ಳ್ಯಾಗ ಹೋಗಿದ್ದು ಎರಡು ಗುಂಟೆ ಜಾಗ ಹಿಡ್ದೀನಿ. ಊರಾಗ ಒಂದು ಒಳ್ಳೆಯ ಒಂದು ಗೌರವ ಇಟ್ಕೊಂಡಿರ್ತೀನಿ. ಆದ್ರೆ ಯಾವತ್ತಿಗೂ ನನ್ನ ಗೌರವಕ್ಕೆ ಧಕ್ಕೆ ತಂದಿಲ್ಲ. ಆದ್ರೆ ಯಾವತ್ತು ನಾನು ಬಾಹುಬಲಿನೇ, ಇವತ್ತು ನಾನು ಬಾಹುಬಲಿ.